ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಚುಮ್ಮಿ, ಯೂಶಲಿ ನಾನು ಪ್ರೀತಿಯಿಂದ ಕರೆ ಚುಮ್ಮಿ ಅಂತ ಸುಧಾರಾಣಿ ಅವ್ರನ್ನ. ಅವಾಗಿನ ಚಿಕ್ಕ ವಯಸ್ಸಿಂದ ನೋಡಿದ್ದೀವಿ ಆಲ್ಮೋಸ್ಟ್. ಅದಾದಮೇಲೆ ಹೀರೋನಾಗಾದ್ಮೇಲೆ ಇನ್ನೊಂದು ಅವತಾರ ನೋಡ್ತಾ ಇದ್ದೀನಿ. ಶಾರ್ಟ್ ಥ್ರಿಲ್ಲರ್ ಪಿಕ್ಚರ್ ಮಾಡಿದ್ದಾರೆ, ಗೋಸ್ಟ್ ಅಂತ. ಆ, ಅವರೇ ಪ್ರೊಡ್ಯೂಸ್ ಮಾಡಿದ್ದಾರೆ. ದಿ ದೆವ್ವ, ಗೋಸ್ಟ್ the ದೆವ್ವ ಅಂತ short thriller. And I think that photo ನೋಡ್ತಾ ನಿಮಗೆ ಅನ್ಸುತ್ತೆ, I think it's very beautiful ಆಗಿದೆ. ಪೋಸ್ಟರ್ ತುಂಬ ಚೆನ್ನಾಗಿದೆ ಆ್ಯಂಡ್ ವಿಭಿನ್ನವಾಗಿರುತ್ತೆ. ಆ, ಒಂದು ಏನು ಥ್ರಿಲ್ಲರ್, ಒಂದು ಸೈಕಲಾಜಿಕಲ್ ಥ್ರಿಲ್ಲರ್ ಇರಬೇಕು. ಆ್ಯಂಡ್ ಇದು ಡೈರೆಕ್ಟ್ ಮಾಡಿದವರು ಸುದೇಶ್ ಕೆ ರಾವ್ ಅಂತ. I think I wish all the best, ಯಾಕಂದರೆ from my bottom of my heart. ಯಾಕಂದರೆ ನಮಗೆ ಯಾವ ರೀತಿ ಸಂಬಂಧ ಅಂತ ಹೇಳೋದು ಗೊತ್ತಾಗಲ್ಲ. ಅದು more than anything is a good friend, good co artist, and ಎಲ್ಲ ಟೈಮ್ಲೂ she is always been with us. ನನ್ನ ಎಮೋಷನ್ಸ್ಲಿ, ನಾನು ಅತ್ತಾಗ, ನನ್ನ ನಕ್ಕಾಗ, ನನ್ನ ಸಕ್ಸಸ್ ನೋಡಿದಾಗ. And we have had the maximum number of films together. ತುಂಬ ಹಿಟ್ಸ್ ಕೊಟ್ಟಿದ್ದೀವಿ. ಅದನ್ನು ವೆರಿ ಗುಡ್ ಫ್ರೆಂಡ್. ಇನ್ನೂ ನಾವು ಸ್ಟ್ರಾಂಗ್ ಬಾಂಡೇಜ್ ಇಟ್ಕೊಂಡಿದ್ದೀವಿ ಅಂದರೆ, only thing is that the affection towards I got towards her and affection towards she got towards me. ನನ್ನ ಮೇಲೆ ನಮ್ಮ ಅಷ್ಟೊಂದು ಪ್ರೀತಿ, ವಿಶ್ವಾಸ. ಸೊ ಇವತ್ತು ಈ ಸಿನಿಮಾ ಮಾಡ್ತೀನಿ, ನಮ್ಗೆ ಭಾಳ ಹೆಮ್ಮೆ ಅನಿಸ್ತದೆ. ಶಾರ್ಟ್ ಸಿನಿಮಾ ನೋಡಿ. I think all the best for you, Chummi. Good luck.
Thank you.
And
And it's premiering in U K, Sheffield.
yeah, ಇದು ಬಂದ್ಬಿಟ್ಟು U K ಅಲ್ಲಿ ಪ್ರೀಮಿಯರ್ ಮಾಡ್ತಿದ್ದಾರೆ first time.
First time.
I think I wish all the best, and U K ಕನ್ನಡಿಗರೆಲ್ಲ ನೋಡಿ ಆನಂದಿಸಿ, and I wish all the best. ನಾ ಬಂದ್ಮೇಲೆ ನಾನು ನೋಡ್ತೀನಿ ಪಿಕ್ಚರ್ನ. Good luck.